ಆತ್ಮೀಯರೇ ನಮಸ್ಕಾರ. ನಾನು ಮಂಜುನಾಥ್ ಲತಾ, ಬರಹಗಾರ, ಚಿತ್ರಕಾರ, ಕವಿ, ವಿಮರ್ಶಕ ಮತ್ತು ಚಿತ್ರ ವಿಶ್ಲೇಷಕ. ಈಗ ನಿಮ್ಮೊಂದಿಗೆ ಮಾತನಾಡಲು ನಾನು ಬಂದಿರುವಂತಹ ವಿಷಯ ಶ್ರೀ Nagathihalli Ramesh ಅವರ ಕುರಿತಾದಂತಹ ಒಂದು ಕಿರು ಪರಿಚಯ ಮತ್ತು ಅವರ ಹಿಂದಿನ ಪರಿಚಯ. ಹಿಂದಿನ ಪರಿಚಯ ಅಂದಾಕ್ಷಣ ನಮಗೆ ನೆನಪಾಗುವಂಥದ್ದು ಇತ್ತೀಚೆಗೆ ನಮ್ಮನ್ನು ಅಗಲಿದ ಒಂದು ಮಹಾನ್ ಚೇತನ, ವೃಕ್ಷ ಚೇತನ, ಪರಿಸರದ ಕಾಳಜಿಯನ್ನು ಇಟ್ಟುಕೊಂಡಿದ್ದಂತಹ ಸಾಲು ಮರದ ತಿಮ್ಮಕ್ಕವರ ಬಗ್ಗೆ. ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪರಿಸರದ ಕಾಳಜಿಯನ್ನ ಹೊಂದಿಕೊಂಡಂತಹ, ಅದನ್ನು ತನ್ನ ಬದುಕಿನ ಹಾಸುಹೊಕ್ಕಾಗಿ ಬಾಳಿಕೊಂಡಂತಹ ಒಂದು ಹಿರಿಯ ಜೀವ ನಮ್ಮನ್ನು ಇತ್ತೀಚೆಗೆ ಅಗಲಿದೆ. ಆ ಹಿರಿಯ ಜೀವದ ಹೆಸರು ಸಾಲು ಮರದ ತಿಮ್ಮಕ್ಕ. ಸಾಲು ಮರದ ತಿಮ್ಮಕ್ಕ ಯಾರಿಗೆ ಗೊತ್ತಿಲ್ಲ? ಸಾಲು ಮರದ ತಿಮ್ಮಕ್ಕನೆಂದರೆ ವೃಕ್ಷಮಾತೆ. ಇಂತಹ ಮಾತುಗಳನ್ನೆಲ್ಲ ನಾವು ಬಹಳ ಕೇಳಿದ್ದೇವೆ. ಆಕೆ ಅಗಲಿಕೊಂಡ ದಿನವನ್ನು ಯಾರಾದರೂ ನೆನಪಿಸಿಕೊಳ್ಳಬಹುದಾದರೆ ಅದು ನವೆಂಬರ್ ಹದಿನಾಲ್ಕು. ಅದು ಮಕ್ಕಳ ದಿನ. ಮಕ್ಕಳ ದಿನಾಚರಣೆ ನಡೆಯುವಂತಹ ಸಂದರ್ಭದಲ್ಲೇ ಆಕೆ ನಮ್ಮನ್ನು ಅಗಲಿದಳು. ಮಕ್ಕಳಿಲ್ಲದ ಆಕೆ ಮಕ್ಕಳಂತೆ ಮರಗಳನ್ನು ಸಾಕಿದಳು. ಹಾಗಾಗಿ ಮಕ್ಕಳ ಮಹಾತಾಯಿ ಎಂದು ಆಕೆಯನ್ನು ನಾವು ಕರೆಯಬಹುದು. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಳೋದೇನು ಅಂದ್ರೆ, ಕರ್ನಾಟಕದ ಸಾಂಸ್ಕೃತಿಕ ರಾಜಕೀಯ ಪರಿಸರದಲ್ಲಿ ಆಕೆಯನ್ನು ನೆನೆಸಿಕೊಂಡ ಜೀವಗಳು, ಮೊದಲ ಬಾರಿಗೆ ಆಕೆಯನ್ನು ಸ್ಮರಿಸಿಕೊಂಡಂತಹ ಜೀವಗಳು ಯಾವುವು ಎಂದರೆ ನಾನು ಮೊದಲಿಗೆ ಹೇಳಿದ ಹಾಗೆ ಶ್ರೀ Nagathihalli Ramesh ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೊದಲ ಬಾರಿಗೆ ಅವರು ನಡೆಸುತ್ತಿದ್ದಂತಹ ಪತ್ರಿಕೆಯಲ್ಲಿ, ಆ ಪತ್ರಿಕೆಯ ಹೆಸರು ಸ್ಪರ್ಧಾ ಪ್ರಪಂಚ. ಅವರು ತಂದಂತಹ ಪರಿಸರ ಪ್ರಜ್ಞೆ ಎನ್ನುವಂತಹ ವಿಶೇಷ ಸಂಚಿಕೆಯಲ್ಲಿ ಆ ಮಹಾಮಾತೆಯ ಬಗ್ಗೆ ಒಂದು ವಿಶೇಷ ಲೇಖನವನ್ನು, ಸಂದರ್ಶನವನ್ನು ಪ್ರಕಟಿಸಿದ್ದರು. ಅದರ ಹೆಸರು ನಿವೇದನೆ ಎನ್ನುವ ಅಂಕಣದಲ್ಲಿ ಪ್ರಕಟವಾಗಿತ್ತು. ಆ ನಿವೇದನೆಯನ್ನು ಆಕೆಯ ಸಂದರ್ಶನವನ್ನು ಮಾಡಿದವರು ಮಾಡಿದ್ದಂತಹ ಒಬ್ಬ ಹಿರಿಯ ಲೇಖಕರು, ಹಾಗೆ ಆ ಪತ್ರಿಕೆಯ ಗೌರವ ಸಂಪಾದಕರು ಆಗಿದ್ದಂತಹ ಲಾ ನರಸಿಂಹಯ್ಯ ಅವರು. ಅದರಲ್ಲಿ ಬಹಳ ವಿಶಿಷ್ಟವಾಗಿ ನನಗೆ ಕಾಣಿಸುದ್ದು ಏನು ಅಂದ್ರೆ, ನಿವೇದನೆ, ಆತ್ಮನಿವೇದನೆ ಮತ್ತು ಅದು ಆತ್ಮಕಥೆಯ ನಿರೂಪಣೆಯಲ್ಲಿ ಪ್ರಕಟಗೊಂಡಿದ್ದಂತಹ ಒಂದು ಅಪರೂಪದ ಸಂದರ್ಶನವಾಗಿತ್ತು. ಆವರೆಗೂ ಯಾವ ಕನ್ನಡದ ಪತ್ರಿಕೋದ್ಯಮವೂ ಪ್ರಯೋಗವಾಗಿ ನಡೆಸಿದ್ದ ನಡೆಸದೇ ಇದ್ದಂತಹ ಒಂದು ಅಪರೂಪದ ಸಂದರ್ಶನವಾಗಿತ್ತದು. ಅದರಲ್ಲಿ ಅವರ ಮನೆಗೆ ಹೋಗಿ, ಆಗ ಅದು ಗುಡಿಸಲಾಗಿತ್ತು. ಆ ಗುಡಿಸಲಿಗೆ ಹೋದಂತಹ ಲಾ ನರಸಿಂಹಯ್ಯವರು ಅಂತಹ ಅಪರೂಪದ ಫೋಟೋಗಳನ್ನು ತೆಗೆದಂತಹ ಅವರ ಸ್ನೇಹಿತರು ಎಲ್ರಿಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತೆ ಈ ಸಂದರ್ಭದಲ್ಲಿ ನಾನು ಮತ್ತೊಂದು ವಿಶೇಷವನ್ನ ಹೇಳ್ಸೋಕೆ ಇಷ್ಟಪಡ್ತೇನೆ, ಕೇಳಿಸೋಕೆ ಇಷ್ಟಪಡ್ತೇನೆ. ಕೆರೆಯಂ ಕಟ್ಟಿಸು ಬಾವಿಯಂ ಸವೆಸು ಎನ್ನುವಂಥದ್ದು ವಿಜಯನಗರದ ಪ್ರೌಢದೇವರಾಯನ ಮಂತ್ರಿ ಲಕ್ಷ್ಮೀ ಧರ್ಮಾತ್ಮನ ಶಾಸನದಲ್ಲಿ ಉಲ್ಲೇಖವಾಗಿದ್ದಂತಹ ಒಂದು ವಚನದ ಉಲ್ಲೇಖ. ಅದು ಸರಿಸುಮಾರು ಸಾವಿರದ ನಾನೂರ ಹತ್ತರಲ್ಲಿ ಕೆತ್ತಲ್ಪಟ್ಟಂತಹ ಶಾಸನ. ಮೊನ್ನೆ ಮೊನ್ನೆ ಇದನ್ನ ಓದ್ತಾ ಇದ್ದಾಗ ನನಗೆ ನೆನಪಾಯಿತು, ಸ್ಪರ್ಧಾ ಪ್ರಪಂಚ ನಡೆಸಿದಂತಹ ಪ್ರಯೋಗಗಳಲ್ಲಿ ಇದು ಬಹಳ ಮುಖ್ಯವಾದದ್ದು ಅಂತ ನನಗನ್ನಿಸ್ತು. ಸಾಲು ಮರದ ತಿಮ್ಮಕ್ಕ ಮಕ್ಕಳಿಲ್ಲದ ದುಃಖ ಮರೆಯಲು ಮರವನ್ನೇ ದುಃಖ ಮರಗಳನ್ನೇ ದುಃಖದಂತೆ ದುಃಖವನ್ನು ಮರೆಯಲಂತೆ ಬೆಳೆಸಿದಾಕೆ. ಅದನ್ನು ಕಾಣಿಸಲು ಹೊರಟ ನಿವೇದನೆ ಅಂಕಣ ಈಗಲೂ ಕೂಡ ಅರ್ಥಪೂರ್ಣ. ಅದು ಸ್ಪರ್ಧಾ ಪ್ರಪಂಚದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಮೇ ಜೂನ್ ಸಂಚಿಕೆಯಲ್ಲಿ ಪ್ರಕಟಗೊಂಡಿದೆ. ಅದರ ಬಗ್ಗೆ ನಾನು ಮಾತನಾಡುವಂತಹ ಈ ವಿವರಗಳ ಕೆಳಗಡೆ ನಿಮಗೆ ಸಿಗುತ್ತೆ. ಅದಂತೂ ಅದ್ಭುತವಾದ ಎಲ್ಲರ ಕಣ್ತೆರೆಸುವಂತಹ ಲೇಖನ. ಅದರ ಕೆಲವು ಸಾಲುಗಳು ಈಗಲೂ ಕೂಡ ನನಗೆ ಕಾಡುತ್ತಿವೆ. ಅದನ್ನ ನಾನು ಓದಲಿಕ್ಕೆ ಬಯಸ್ತೇನೆ. ಇದು ಸಂದರ್ಶನದ ಆರಂಭದಲ್ಲಿ ಸ್ಪರ್ಧಾ ಪ್ರಪಂಚದ ಪತ್ರಿಕೆಯಲ್ಲಿ ಪ್ರಕಟವಾದಂತಹ ಕೆಲವು ಸಾಲುಗಳು. ಇದನ್ನ ಲಾ ನರಸಿಂಹಯ್ಯ ಅವರು ತಮ್ಮ ಸಂದರ್ಶನದ ಒಂದು ಪ್ರಸ್ತುತ ಲೇಖನಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಮುಖ್ಯವಾದ ಸಾಲುಗಳನ್ನಾಗಿ ಉದ್ಗರಿಸಿದ್ದಾರೆ. ಸಾಲು ಮರದ ತಿಮ್ಮಕ್ಕ ಹೇಳುವಂತ ಮಾತುಗಳು ಹೀಗೆ: ಮೊದಲಿನ ನಮಸ್ಕಾರವೂ ಆಕೆಯದೇ, ಕೊನೆಯ ನಮಸ್ಕಾರವೂ ಆಕೆಯದೇ. ಆ ಮಧ್ಯೆ ಆ ಕರ್ಮಯೋಗಿನಿಯ ಸಾಧನೆ ವೇದನೆಗಳನ್ನು ಕೇಳಿ ಹಳ್ಳಿಯಿಂದ ಹೊರಬಿದ್ದ ನಮ್ಮನ್ನು ರಸ್ತೆಯ ಎಡಬಲದ ಮರಗಳ ಸಾಲು, ತಿಮ್ಮಕ್ಕ ದಂಪತಿಗಳ ಅಕ್ಕರೆಯ ಇನ್ನೂರ ಎಂಬತ್ನಾಲ್ಕು ಮಕ್ಕಳ ಸಾಲು ನೆರಳಿನ ಕೊಡೆಯನ್ನೇ ಹಿಡಿದು ನಿಂತಿದ್ದವು. ಬಿಸಿಲಿನ ಬೇಗೆಯಿಂದ ನಮ್ಮನ್ನು ಕಾಪಾಡಿದ್ದವು. ಆದರೆ ತಮ್ಮ ತಾಯಿಯನ್ನು ಬಾಳಿನ ಬೇಗೆಯಿಂದ ಕಾಪಾಡುವುದರಲ್ಲಿ ಮಾತ್ರ ಮೌನವಾಗಿದ್ದಂತೆ, ಅಸಹಾಯಕವಾಗಿದ್ದಂತೆ ಕಂಡುಬಂದಿತ್ತು. ನಿಜಕ್ಕೂ ಈಗಲೂ ಕೂಡ ಪರಿಸರದ ಬಗ್ಗೆ ಕಾಳಜಿಯುಳ್ಳುವಂತಹ, ಪರಿಸರವನ್ನು ಉಳಿಸಬೇಕಾದಂತಹ ಮನಸ್ಸು ಉಳ್ಳಂತಹ ಮಹಾತ್ಮರು, ಪುಣ್ಯಾತ್ಮರು, ಮಹಾನ್ ಮರುಕಿಗಳು. ಮರುಕು ಅನ್ನುವ ಶಬ್ದವನ್ನು ಮರುಕಿಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಅಂತಹವರು ಈ ಸಾಲುಗಳನ್ನ ಗಮನಿಸಬೇಕಾಗಿ ನಾನು ವಿನಂತಿಸ್ಕೊಳ್ತೇನೆ. ಹೀಗೆ ತಮ್ಮ ಸ್ಪರ್ಧಾ ಪ್ರಪಂಚದ ಪತ್ರಿಕೆಯಲ್ಲಿ ಪರಿಸರ ಪ್ರಜ್ಞೆ ಒಂದೇ ವಿಶೇಷ ಸಂಚಿಕೆಯನ್ನಾಗಿ ಮಾಡಿದಂತಹ ಮಹಾನುಭಾವರಲ್ಲಿ ಮೊದಲಿಗರಾಗಿ ನಾನು Nagathihalli Ramesh ಅವ್ರನ್ನ ಸ್ಮರಿಸೋಕೆ ಇಷ್ಟಪಡ್ತೇನೆ. ಯಾಕೆ ಅಂದ್ರೆ ನನ್ನ ಮೊದಲನೇ ಶೀರ್ಷಿಕೆ ನಾನು ಅಂದ್ಕೊಂಡಿದ್ದು ಮಾತನಾಡೋಕ್ ಮುಂಚೆ, ಈ ಮಹಾನ್ ಮಾತೆಯನ್ನು ಮೊದಲಿಗೆ ಸ್ಮರಿಸದವರು ಯಾರು, ಸ್ಮರಿಸದವರು ಯಾರು, ಸ್ಮರಿಸಿದವರು ಯಾರು? ಹಾಗಾಗಿ ಮೊದಲಿಗೆ ಸ್ಮರಿಸಿದವರಲ್ಲಿ ಶ್ರೀ Nagathihalli Ramesh ಮೊದಲಿಗರಾಗಿ ನಿಲ್ಲುತ್ತಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಮತ್ತೊಂದು ಬಹಳ ಮುಖ್ಯವಾಗಿ ಕನ್ನಡ ಸಾಂಸ್ಕೃತಿಕ ಲೋಕದಲ್ಲಿ ಗಮನಿಸಬೇಕಾದಂತ ಒಂದು ಸಂಗತಿ ಏನು ಅಂದ್ರೆ, ಇಷ್ಟಕ್ಕೆ ನಿಲ್ಲಲಿಲ್ಲ. ವೃಕ್ಷಮಾತೆಯಾದಂತಹ ಸಾಲು ಮರದ ತಿಮ್ಮಕ್ಕನ ಬಗ್ಗೆ ಶ್ರೀ Nagathihalli Ramesh ಮಾಡದಂತಹ ಒಂದು ಮುಖ್ಯವಾದ ಕೆಲಸ ಇಷ್ಟಕ್ಕೆ ನಿಲ್ಲಲಿಲ್ಲ. ಮತ್ತೆ ಮುಂದುವರೆದು ಅವರು ಅದೇ ದಶಕದಲ್ಲಿ ತೊಂಬತ್ತರ ದಶಕದಲ್ಲಿ ಒಂದು ಬಹಳ ಸಾಂಸ್ಕೃತಿಕವಾದಂತಹ ಸಿನಿಮಾವನ್ನ ರೂಪಿಸಲಿಕ್ಕೆ ಪ್ರಯತ್ನ ಮಾಡಿದ್ರು. ಆ ಸಿನಿಮಾದ ಹೆಸರು ನಕ್ಕೀರ ಜೋಕೆ. ಬಹಳಷ್ಟು ಜನಕ್ಕೆ Nagathihalli Ramesh ಅವರ ಪರಿಚಯ ಇರುವಂತಹ ಅನೇಕ ಬಂಧು ಬಳಗಕ್ಕೆ, ಸಾಂಸ್ಕೃತಿಕ ಲೋಕಕ್ಕೆ ಇದು ಗೊತ್ತಿದೆ ಅಂತ ನಾನು ತಿಳ್ಕೊತೇನೆ. ಆ ಸಿನಿಮಾ ಹೆಸರು ನಕ್ಕೀರ ಜೋಕೆ. ಆ ಸಿನಿಮಾ ಬಂದ ಸಂದರ್ಭದಲ್ಲಿ ಈ ಮಹಾಮಾತೆಯನ್ನು ಸ್ಮರಿಸುವಂತಹ ಒಂದು ಅದ್ಭುತವಾದಂತಹ ಗೀತೆಯನ್ನ ಆ ಸಿನಿಮಾಕ್ಕೆ ಅಳವಡಿಸಿದ್ರು. ಅದು ಈಗಲೂ ಕೂಡ ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ, ಅದನ್ನ ನೀವು ಗಮನಿಸಬಹುದು. ಅದನ್ನ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೇವೆ. ಆ ಹಾಡಿನ ಹೆಸರು ನಾಡಿಗೆ ಸಿರಿದೇವಿಯಾದ ಬಡವಿ ಸಾಲು ಮರದ ತಿಮ್ಮಕ್ಕ. ಈಗಲೂ ಕೂಡ ಅದ್ಭುತವಾಗಿ ಆಕೆ ಕೊನೆಯ ಜೀವನಗಳನ್ನು ಕೂಡ ನಾವು ಆಕೆ ನೆನೆಸ್ಕೋಬೇಕು. ಈಗಲೂ ಕೂಡ ಆಕೆ ಸಿರಿದೇವತೆ, ಆದ್ರೂ ಬಡವಿ. ಇದು ಬಹಳ ಅದ್ಭುತವಾದ ಸಾಲುಗಳು. ಇದರ ರಚನೆ ಮಾಡಿದ್ದು ನಮ್ಮ ಅಗಲಿದ ಕವಿ ಎನ್ ಕೆ ಹನುಮಂತಯ್ಯ. ಇದನ್ನು ಅದ್ಭುತವಾಗಿ ಹಾಡದಂಥವ್ರು ಅಗಲಿದ ಗಾಯಕ ಸಿ ಅಶ್ವಥ್. ಇದಕ್ಕೆ ಸಂಗೀತ ನಿರ್ದೇಶನ ಮಾಡಿದವರು ಪಿಚ್ಚಳ್ಳಿ ಶ್ರೀನಿವಾಸ್ ಹಾಗೂ ಮತ್ತು ಲಕ್ಷ್ಮಣ ಸುವರ್ಣ. ಇದನ್ನ ನಿರ್ಮಾಣ ಮಾಡಿ ಇದಕ್ಕೊಂದು ರೂಪುರೇಷೆಯನ್ನು ಕೊಟ್ಟವರು ಶ್ರೀ Nagathihalli Ramesh. ಆ ಸಂದರ್ಭದಲ್ಲಿ ಅದೊಂದು ಸಂಚಲನವನ್ನ ಸೃಷ್ಟಿಸಿದಂತಹ ಒಂದು ಅದ್ಭುತವಾದ ಗೀತೆ. ಹೀಗೆ ಇದಕ್ಕೆ ಅವ್ರಿಗೆ ಇಡೀ ಸಿನಿಮಾವನ್ನ ಆ ನಿಂತವರು, ಸಪೋರ್ಟ್ ಆಗಿ ನಿಂತವರು, ಅದರ ಜೊತೆ ನಿಂತವರು ರಾಜಪ್ಪ ದಳವೆ ಅವರು. ಅದಕ್ಕೆ ಕೊಡುಗೆಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಇಡೀ ಸಿನಿಮಾದ ನಕ್ಕೀರ ಜೋಕೆ ಮತ್ತೆ ಇದು ಈ ಹಾಡಿಗೆ, ಈ ಸಿನಿಮಾದಕ್ಕೆ ಈ ಹಾಡು ಯಾಕೆ ಬಹಳ ಮುಖ್ಯ ಆಯಿತು ಅನ್ನೋದನ್ನ, ಮುಖ್ಯ ಯಾಕೆ ಬರಬೇಕಾಗಿತ್ತು ಅನ್ನೋದನ್ನ ಹೇಳ್ಕೊಟ್ಟವರು ಶ್ರೀ Nagathihalli Ramesh ಅವರು. ಹಾಗಾಗಿ ಅವರನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಿಸೋಕೆ ಇಷ್ಟಪಡ್ತೇನೆ. ಹಾಗೇನೆ ಅಂದಿನ ಮಲೆನಾಡು ಗಾಂಧಿ ಎಂದೇ ಪ್ರಸಿದ್ಧರಾಗಿದ್ದಂತಹ ಗೋವಿಂದ ಗೌಡ್ರವರು, ಶಿಕ್ಷಣ ಸಚಿವರಾಗಿದ್ದವರು, ಅವರೂ ಕೂಡ ಆಕೆ ಇರುವಂತಹ ಹಳ್ಳಿಗೆ ತಲುಪಿ ಆಕೆಯ ಗುಡಿಸಲಿಗೆ ಹೋಗಿ ಆಕೆಯನ್ನು ಮುಖ್ಯ ನೆಲೆಗೆ ಕರೆತಂದವರು, ಹಳ್ಳಿಯಿಂದ ದಿಲ್ಲಿಗೆವರೆಗೂ ಕರೆದುಕೊಂಡು ಹೋದಂಥವರು ಶ್ರೀ ಮಲೆನಾಡು ಗಾದಿ ಗೋವಿಂದಗೌಡರು. ಇದಕ್ಕೆಲ್ಲ ಮುಖ್ಯ ಕಾರಣಕರ್ತರಾಗಿರುವಂತಹ Nagathihalli Ramesh ಅವರಿಗೆ ನಾನು ವಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತೆ ಮತ್ತೆ ನಾವು ಸಾಲು ಮರದ ತಿಮ್ಮಕ್ಕನ್ನ ನೆನೀತಾ ಹೋಗ್ತೇವೆ. ಮೊನ್ನೆ ಇತ್ತೀಚೆಗೆ ಒಂದು ಪತ್ರಿಕೆಯಲ್ಲೂ ಕೂಡ ನಾನು ಆ ಲೇಖನವನ್ನು ಬರೆದೆ. ಲೇಖನ ಅನ್ನೋದಕ್ಕಿಂತ ಹೆಚ್ಚಾಗಿ ಅದಕ್ಕೊಂದು ಶೀರ್ಷಿಕೆಯನ್ನು ಕೊಟ್ಟೆ, ತಿಮ್ಮಕ್ಕ ಅಮರ. ಹಾಗಾಗಿ ತಿಮ್ಮಕ್ಕ ಎಂದು ಮರ ಅಲ್ಲ, ಅಮರ, ಅಮರ, ಅಮರ. ನಮಸ್ಕಾರ.